ವಂದಿಸುವೆ ಅಮ್ಮ, ಪರಿಪಾಲಿಸು ನಮ್ಮ.
ವಂದಿಸುವೆ ಅಮ್ಮ, ಪರಿಪಾಲಿಸು ನಮ್ಮ.
ಶರಣಾದೆ ಅಮ್ಮ ಸಲಹು ನಮ್ಮಮ್ಮ.
ಶರಣಾದೆ ಅಮ್ಮ ಸಲಹು ನಮ್ಮಮ್ಮ.
ನವಶಕ್ತಿಯೇ ನವದುರ್ಗೆಯೇ,
ನವರಾತ್ರಿ ಪೂಜೆಯು ನಿಮಗಾಗಿಯೇ.
ನವರಾತ್ರಿ ಪೂಜೆಯು ನಿಮಗಾಗಿಯೇ.
ವಂದಿಸುವೆ ಅಮ್ಮ,
ಪರಿಪಾಲಿಸು ನಮ್ಮ.
ಮಂಗಳದೇವಿಯೇ ತುಳುನಾಡ ಐಸಿರಿಯೇ, ಪಾಲಿಸು ನಮ್ಮನು ಶಕ್ತಿ ಸ್ವರೂಪಿಯೇ. ಮಂಗಳದೇವಿಯೇ ತುಳುನಾಡ ಐಸಿರಿಯೇ, ಪಾಲಿಸು ನಮ್ಮನು ಶಕ್ತಿ ಸ್ವರೂಪಿಯೇ. ನಿಮ್ಮ ದಿವ್ಯ ಸಿರಿ ಪಾದಕ್ಕೆ ನಮ್ಮ ಭಕ್ತಿಯು ಸಮರ್ಪಣೆ, ನಮ್ಮ ಭಕ್ತಿಯು ಸಮರ್ಪಣೆ. ವಂದಿಸುವೆ ಅಮ್ಮ, ಪರಿಪಾಲಿಸು ನಮ್ಮ. ಪುರವಾಸಿನಿ ಜನನಿ ರಾಜರಾಜೇಶ್ವರಿ, ಪೊಳಲಿ ಪುರವಾಸಿನಿ ಜನನಿ ರಾಜರಾಜೇಶ್ವರಿ. ಅಮ್ಮ ನಿಮ್ಮ ದರ್ಶನದಿ ಕಳೆದೆ ಮನದ ವೇದನೆ. ನಿಮ್ಮ ದಿವ್ಯ ಸಿರಿಪಾದಕ್ಕೆ ನಮ್ಮ ಭಕ್ತಿಯು ಸಮರ್ಪಣೆ. ವಂದಿಸುವೆ ಅಮ್ಮ, ಪರಿಪಾಲಿಸು ನಮ್ಮ.
ಪುಣ್ಯನಂದಿನಿ ನದಿಯಲ್ಲಿ ಮಿಂದು ಕಳೆದೆ ಪಾಪವನ್ನೇ ಕಟೀಲಿನ ಕ್ಷೇತ್ರದ ದುರ್ಗೆಗೆ.
ಶ್ರೀ ಕ್ಷೇತ್ರ ಮೊಂಟೆತಡ್ಕ ದುರ್ಗಾಪರಮೇಶ್ವರಿ ದೇವಸ್ಥಾನ ಶಿಬಾಜೆ ಅಂತ ನಾಮಧೇಯ ಇದೆ. ವನ ದುರ್ಗೆ ಇಲ್ಲಿ ಬಹಳ ಸಾವಿರಾರು ವರ್ಷಗಳ ಇತಿಹಾಸದಿಂದ ಇಲ್ಲಿ ದೇವಿಯ ಸಾನ್ನಿಧ್ಯ ಇದೆ. ಹಲವಾರು ಊರ ಮತ್ತು ಪರವೂರ ಭಕ್ತಾದಿಗಳು ದಿನನಿತ್ಯ ಇಲ್ಲಿ ಬಂದು ಹೋಗುವಂಥ ಪ್ರತೀತಿ ಹಾಗೂ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡಾಗ ದೇವಿ ಸಂತುಷ್ಟಳಾಗಿ ಅವರ ಆಶೋತ್ತರಗಳನ್ನು ಈಡೇರಿಸುವಂಥ ಪ್ರತೀತಿ ಅಥವಾ ಭಕ್ತಾದಿಗಳ ನಂಬಿಕೆ. ಇಲ್ಲಿ ವಿಶೇಷವಾಗಿ ಜಾನುವಾರುಗಳಿಗೆ ರೋಗ ರುಜಿನಗಳು ಬಂದಾಗ ಅಥವಾ ಜಾನುವಾರುಗಳು ತಪ್ಪಿಸಿಕೊಂಡಾಗ ಇಲ್ಲಿ ಬಿದಿರಿನಿಂದ ಮಾಡಿದಂಥ ಮೊಂಟೆ ಎಂಬ ಈ ಹರಿಕೆಯನ್ನು ಈ ದೇವಸ್ಥಾನಕ್ಕೆ ಅರ್ಪಿಸಿದಾಗ ಅವರ ಆಸೆಗಳು ಅಥವಾ ಈ ಜಾನುವಾರುಗಳಿಗೆ ರೋಗ ರುಜಿನಗಳು ಮಾಯವಾಗುವುದು ಇಲ್ಲಿಯ ವಿಶೇಷತೆ. ಅದೇ ರೀತಿಯಾಗಿ ಭಕ್ತಾದಿಗಳು ತಮಗೆ ಲಗ್ನವಾಗದಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಕುಂಕುಮಾರ್ಚನೆ ಅಂತ ವಿಶೇಷ ಸೇವೆಯನ್ನು ಮಾಡಿಸಿದಾಗ ಅವರಿಗೆ ಆದಷ್ಟು ಶೀಘ್ರವಾಗಿ ಈ ದೇವಿ ಅನುಗ್ರಹ ಮಾಡಿ ಅವರಿಗೆ ಲಗ್ನ ಕೂಡಿರುವಂಥ ಪ್ರತಿ ತುಂಬ ಇದೆ. ಅದೇ ರೀತಿ ಮಕ್ಕಳಾಗದೇ ಇಂಥ ಸಂಸಾರಗಳು ಇಲ್ಲಿ ಬಂದು ಭಕ್ತಿಪೂರ್ವಕವಾಗಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಅವರ ಕೂಡ ಆಶೋತ್ತರಗಳು ಇಲ್ಲಿ ಈಡೇರುವಂಥ ನಂಬಿಕೆ ಭಕ್ತಾದಿಗಳಲ್ಲಿ ಇದೆ. ಅದೇ ರೀತಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೋಗಗಳಿದ್ದಾಗ ಅವರು ಭಕ್ತಿಪೂರ್ವಕವಾಗಿ ಇಲ್ಲಿ ಹಗ್ಗವನ್ನು ಹರಕೆ ರೂಪದಲ್ಲಿ ಒಪ್ಪಿಸಿದಾಗ ಅವರ ರೋಗ ರುಜಿನಗಳು ಮಾಯವಾಗಿ ಅವರು ಆರೋಗ್ಯವಂತರಾದಂಥ ತುಂಬ ಉದಾಹರಣೆಗಳು ಇಲ್ಲಿದೆ. ಪ್ರತಿಯೊಬ್ಬರು ಕೂಡ ಭಕ್ತಿಪೂರ್ವಕವಾಗಿ ದೇವಿಯಲ್ಲಿ ತನ್ನ ಕಷ್ಟಗಳನ್ನು ತೋಡಿಕೊಂಡಾಗ ಕ್ಷಣದಲ್ಲಿ ಅವರಿಗೆ ಅನುಗ್ರಹ ಮಾಡ್ತಾಳೆ ಎಂಬುದು ಇಲ್ಲಿ ಬರುವಂಥ ಪ್ರತಿಯೊಬ್ಬ ಭಕ್ತಾದಿಗಳ ನಂಬಿಕೆ.
ವಂದಿಸುವೆ ಅಮ್ಮ, ಪರಿಪಾಲಿಸು ನಮ್ಮ. ಬಪ್ಪನಾಡ ದುರ್ಗೆ ಅಮ್ಮ ಜಗದೋದ್ಧಾರಿಣಿಯೇ.
1986ನೇ ಇಸವಿಯಲ್ಲಿ ಪೇಜಾವರ ಸ್ವಾಮಿಗಳ ನೇತೃತ್ವದಲ್ಲಿ ದಿವಂಗತ ಪ್ರಫುಲ್ಲಚಂದ್ರರೈ ಮಾಣಿಗ ಹಾಗೂ ದಿವಂಗತ ಸುಬ್ಬಣ್ಣ ಭಟ್ ಗೋವಿಂದಕಟ್ಟೆ ಇವರೆಲ್ಲರ ಮುಂದಾಳತ್ವದಲ್ಲಿ, ಊರಿನ ಹಿರಿಯರ ಮುಂದಾಳತ್ವದಲ್ಲಿ ಇದು 1986ರಲ್ಲಿ ಇದಕ್ಕೆ ಒಂದು ಅಡಿಗಲ್ಲು ಹಾಕಿ, ತದನಂತರ ಒಂದಷ್ಟು ಸಮಯಗಳ ಕಾಲ ತಗೊಂಡು 2006ರಲ್ಲಿ ಮತ್ತೆ ಜೀರ್ಣೋದ್ಧಾರಕ್ಕೆ ಎಲ್ಲ ಊರಿನ ಪರವೂರಿನ ಭಕ್ತಾದಿಗಳ ಸಹಕಾರದೊಂದಿಗೆ ಕ್ಷೇತ್ರ 2007 ಫೆಬ್ರವರಿ ತಿಂಗಳಲ್ಲಿ ಬ್ರಹ್ಮಕಲಶಗೊಂಡಿರುತ್ತದೆ. ಪ್ರತಿ ವರ್ಷ ವಾರ್ಷಿಕ ಜಾತ್ರೆ ಫೆಬ್ರವರಿ ತಿಂಗಳ 9, 10ನೇ ತಾರೀಕಿನಂದು ನಡೆಯುತ್ತದೆ. ನವರಾತ್ರಿ ಉತ್ಸವವು ಕೂಡ ಶುಕ್ಲ ಪಕ್ಷದ ಪಾಡ್ಯದಿಂದ ಆರಂಭಗೊಂಡು ವಿಜಯದಶಮಿಯವರೆಗೆ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತದೆ. ನವರಾತ್ರಿ ಉತ್ಸವದ ಆರಂಭದ ದಿನ ನಾವು ಕ್ಷೇತ್ರದಲ್ಲಿ ತೆನೆ ಹಬ್ಬ, ಕೊರಳು ಕಟ್ಟುವ ಹಬ್ಬದಿಂದ ಆರಂಭಗೊಂಡು ಬೆಳಗ್ಗಿನ ಹೊತ್ತು ಗಣಹೋಮ, ಮಧ್ಯಾಹ್ನದ ಹೊತ್ತು ತಾಯಿ ಉಮಾಮಹೇಶ್ವರಿ ದೇವರಿಗೆ ವಿಶೇಷ ಮಹಾಪೂಜೆ ನಡೀತದೆ. ಸಂಜೆ 6ರಿಂದ 8 ಗಂಟೆ ತನಕ ವಿವಿಧ ಭಜನಾ ತಂಡಗಳಿಂದ ಕ್ಷೇತ್ರದಲ್ಲಿ ಭಜನಾ ಕಾರ್ಯಕ್ರಮ ನಡೀತದೆ. 8 ಗಂಟೆಗೆ ವಿಶೇಷ ರಂಗಪೂಜೆ ನೆರವೇರ್ತದೆ. 9ನೇ ದಿವಸ ನವಮಿ ದಿವಸ ವಾಹನಗಳಿಗೆ ಆಯುಧ ಪೂಜೆ ನಡೀತದೆ. ಅದೇ ರೀತಿಯಲ್ಲಿ 10ನೇ ದಿನ ವಿಜಯದಶಮಿ ದಿವಸ ಗಣಹೋಮದಿಂದ ಹಿಡಿದು ಎಲ್ಲ ರೀತಿಯ ಸೇವೆಗಳು ನಡೆಯುತ್ತಾ ಮಧ್ಯಾಹ್ನದ ಹೊತ್ತು ಹೊಸ ಹಕ್ಕಿ ಊಟ ಮಾಡೋದು, ತುಳುವಿನಲ್ಲಿ ಪುದ್ವಾರ ಅಂತ ಹೇಳ್ಬೋದು. ಅದು ಇಡೀ ಊರಿನ ಭಕ್ತಾದಿಗಳ ಸಹಕಾರದೊಂದಿಗೆ ಬಹಳ ವಿಶೇಷವಾಗಿ ಕ್ಷೇತ್ರದಲ್ಲಿ ನಡ್ಕೊಂಡು ಬಂದಿದೆ. ಅದೇ ರೀತಿಯಲ್ಲಿ ರಾತ್ರಿ ವಿಶೇಷ ರಂಗಪೂಜೆ ಆಗೋ ಮುಖೇನ 10 ದಿವಸದ ಕಾರ್ಯಕ್ರಮ ಸಮಾಪ್ತಿಗೊಳ್ತದೆ. ನೂರಾರು ಮಂದಿಗಳು ಸ್ವಯಂವರ ಪಾರ್ವತಿ ಪೂಜೆಯನ್ನು ಮಾಡಿಕೊಂಡು ಬಹಳಷ್ಟು ವಿಶೇಷವಾಗಿ ದೇವಿಯ ಕಾರ್ಣಿಕ ನಮಗೆಲ್ಲರಿಗೂ ಕೂಡ ಗೋಚರಿಸಿದೆ. ಅದೇ ರೀತಿಯಲ್ಲಿ ಮದುವೆ ಆಗದವರು ಅಥವಾ ಮಕ್ಕಳಾಗದವರು ಕೂಡ ಇಲ್ಲಿ ಬಂದು ಹರಕೆ ಹೇಳಿಕೊಂಡು ಅವರ ಇಷ್ಟಾರ್ಥವನ್ನು ನೆರವೇರಿಸಿದಂಥ ಉದಾಹರಣೆಗಳು ಕೂಡ ಹಲವು ಇದೆ. ಈ ಕ್ಷೇತ್ರ ಉಪ್ಪಿನಂಗಡಿ ಸುಬ್ರಹ್ಮಣ್ಯ ಹೆದ್ದಾರಿಯ ಬದಿಯಲ್ಲಿ ಬಹಳಷ್ಟು ರಮಣೀಯ ಸ್ಥಳದಲ್ಲಿ ರಾರಾಜಿಸಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದ ಮಧ್ಯದಲ್ಲಿ ಬಲ್ಯ ಗ್ರಾಮವು ಒಂದು ರೀತಿಯ ಪುಟ್ಟ ಗ್ರಾಮವಾದರೂ ಕೂಡ ದೇವರ ಸಾನ್ನಿಧ್ಯದೊಂದಿಗೆ ಅತ್ಯಮೂಲ್ಯ ಒಂದು ಕ್ಷೇತ್ರವಾಗಿ ಈಗ ಬೆಳಗ್ತಾ ಇದೆ. ಸುಮಾರು 15 ವರ್ಷಗಳ ಕಾಲದಿಂದಲೂ ಕೂಡ ನಿತ್ಯ ನಿರಂತರ ಸೇವೆಯು ಕ್ಷೇತ್ರದಲ್ಲಿ ನಡೀತಾ ಬರ್ತಾ ಇವೆ.
ಬಪ್ಪನಾಡ ದುರ್ಗೆ ಅಮ್ಮ ಜಗದೋಧಾರಿಣಿಯೇ, ಶಾಂಭವಿ ನದಿ ತೀರದಿ ಬೆಳಗುವ ಭಾಗ್ಯದ ಸಿರಿದೇವಿಯೇ. ಪಟ್ಟೆ ಸೀರೆ ಕೈ ಬಳೆಯು ನಿಮಗೆ ಸಮರ್ಪಣೆ, ಪಟ್ಟೆ ಸೀರೆ ಕೈ ಬಳೆಯು ನಿಮಗೆ ಸಮರ್ಪಣೆ. ವಂದಿಸುವೆ ಅಮ್ಮ ಪರಿಪಾಲಿಸು ನಮ್ಮ.
ಕುದ್ರೋಳಿಯ ತಾಯಿಯೇ ಅಮ್ಮ ಪಾಲಿಸು ಭಗವತಿಯೇ, ಕುದ್ರೋಳಿಯ ತಾಯಿಯೇ ಅಮ್ಮ ಪಾಲಿಸು ಭಗವತಿಯೇ.